ನಮಸ್ಕಾರ ಬೆಂಗಳೂರು ನನ್ನ ಹೆಸರು ದೀಪಕ್ ಸುಸ್ವಾಗತಂ ನನ್ನ ಯೂಟ್ಯೂಬ್ ಚಾನಲಲ್ಲಿ I T and tech Kannada ನಾನು ನಿಮಗೋಸ್ಕರ ಎಂಟು ಸಾವಿರನಲ್ಲಿ ಪಿ ಸಿ ತಗೊಂಡು ಬಂದಿದ್ದೀನಿ ಫುಲ್ ಬ್ಯಾಂಗ್ಳೂರಲ್ಲಿ ಡೆಲಿವರಿ ಆಗುತ್ತೆ ಒನ್ ಡೇ ಡೆಲಿವರಿ ಆಗುತ್ತೆ ನಿಮಗೆ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನಿಮಗೂ ಗೊತ್ತಾಗಬೇಕು ಬ್ಯಾಂಗ್ಳೂರಲ್ಲಿ ಯಾ ಯಾರು ಯೂಟ್ಯೂಬ್ ಚಾನಲ್ ಇಲ್ಲ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅದಕ್ಕೆ ನಾನು ನಿಮಗೋಸ್ಕರ ಕನ್ನಡ ಅಂತ ಚಾನಲ್ ತಗೊಂಡ್ಬಂದಿದ್ದೀನಿ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ ನೀವು ಸಪೋರ್ಟ್ ಮಾಡಿ ಡೈಲಿ ನಿಮಗೋಸ್ಕರ ವಿಡಿಯೋ ತೊಗೊಬರ್ತೀನಿ ನಿಮಗೆ ನಾಲೆಜ್ ಸಿಗುತ್ತೆ ನಿಮ್ಗೆ ಅರ್ಥ ಆಗಲ್ಲ ನಾನು ಕಮೆಂಟ್ ಮಾಡಿ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ ಸ್ಕ್ರೀನಲ್ಲಿ ನನ್ನ ನಂಬರ್ ಇರುತ್ತೆ ಅದ್ರಲ್ಲಿ ಮೆಸೇಜ್ ಮಾಡಿ ನನಗೆ ನಿಮ್ಗೆ ರಿಪ್ಲೈ ಕೊಡ್ತೀನಿ ಫುಲ್ ಬ್ಯಾಂಗ್ಳೂರಲ್ಲಿ ಒನ್ ಡೇ ಡೆಲಿವರಿ ಆಗುತ್ತೆ ನಿಮಗೆ ಎಂಟು ಸಾವಿರನಲ್ಲಿ ಪಿ ಸಿ ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ನೀವು ಸಪೋರ್ಟ್ ಮಾಡಿ ವಿಡಿಯೋ ಮಾಡೋದು ಮೇನ್ ರೀಸನ್ ಏನಂದರೆ ಎಂಟು ಸಾವಿರ ಹತ್ತು ಹದಿನೈದು ಸಾವಿರವರೆಗೂ I five second hand ಸಿಗ್ತಾ ಇದೆ ಮಾರ್ಕೆಟಲ್ಲಿ ಅದೇ ಮೇನ್ ರೀಸನು ವಿಡಿಯೋ ಮಾಡೋಕ್ಕೆ ಕಸ್ಟಮರ್ಸ್ ಗೊತ್ತಾಗಬೇಕು ಹೊಸದೇ ಸಿಗತ್ತೆ ನಾವು ಯಾಕೆ ಹಳೇದು ತೊಗೋಬೇಕಂತ ಕಸ್ಟಮರ್ಸ್ ಗೊತ್ತಾಗಲ್ಲ ಆ ಹೊಸದಾದ್ರೆ ಐದು ಸಾವಿರ ಇಪ್ಪತ್ತೈದು ಮೂವತ್ತು ಅಷ್ಟೆಲ್ಲ ಕೊಟ್ಬಿಟ್ಟು I five ಹೊಸ ತಗೋ ಕೊಡ್ತಾ ಇದ್ದೀನಿ ನಾನು ನಿಮಗೆ I five ಅಂದರೆ eight G B RAM two G B graphic card two fifty six G B S D ಈ ಪ್ರೈಸಲ್ಲಿ ನಿಮಗೆ ಆಲ್ ಇಂಡಿಯಾನಲ್ಲಿ ಸಿಗಲ್ಲ ನಾನು ಫುಲ್ ಬ್ಯಾಂಗ್ಳೂರಲ್ಲಿ ಡೆಲಿವರಿ ಮಾಡ್ತೀನಿ ಆಲ್ ಇಂಡಿಯಾಲ್ಲಿ ಬೇಕಾದ್ರೆ ನಾನು ಡೆಲಿವರಿ ಮಾಡ್ತೀನಿ ಎಂಟು ಸಾವಿರನಲ್ಲಿ ಸೆಕೆಂಡ್ ಹ್ಯಾಂಡ್ ಸೆಲ್ ಮಾಡ್ತಾವ್ರೆ ನಾನು ಹೊಸ ಸಿಸ್ಟಮ್ ನಿಮಗೆ ಕೊಡ್ತಾ ಇದ್ದೀನಿ with one year all parts warranty some parts ಜಾಸ್ತಿ ವಾರಂಟಿ ಇದೆ ಅದನ್ನು ನಿಮಗೆ ವಾರಂಟಿ ಸಿಗುತ್ತೆ ಸಿ ಪಿ ಯುನ ನೀವು ಜಿ ಟಿ ಎ ತ್ರೀ ಆಡೋಕ್ಕೆ ಫೋರ್ ಕೆ ವಿಡಿಯೋ ನೋಡೋಕ್ಕೆ ಏಟ್ ಕೆ ವಿಡಿಯೋ ನೋಡೋಕ್ಕೆ normal office purpose home purpose ಆರಾಮಾಗಿ ಯೂಸ್ ಮಾಡ್ಬೋದು ಈ ಮ ಈ ಪಿ ಸಿನಲ್ಲಿ ನೀವು ತರ್ಟಿ ಟು ಜಿ ಬಿ ತನಕ ರ್ಯಾಮ್ ಸಪೋರ್ಟ್ ಮಾಡ್ಬೋದು ಡಿ ಡಿ ಆರ್ ತ್ರೀ ಮತ್ತು i three i five i seven C P U ನಿಮಗೆ ಸಪೋರ್ಟ್ ಆಗುತ್ತೆ ಆಮೇಲೆ ಬನ್ನಿ ಮಾತಾಡೋಣ ನಾವು ಇದರಲ್ಲಿ ಸಿ ಪಿ ಯೂಸ್ ಮಾಡಿರೋದು ಸಿ ಪಿ ನಾವು ಯೂಸ್ ಮಾಡಿದ್ದೀವಿ I five I ಫೈವ್ನಲ್ಲಿ second generation three point one ಗಿಗಾಹರ್ಟ್ಸ್ಗಿಂತ three point four ಗಿಗಾಹರ್ಟ್ಸು ಇದರಲ್ಲಿ ನಾಲ್ಕು ಕೋರ್ ಇದೆ ನಾಲ್ಕು ಥ್ರೆಡ್ ಇದೆ ಆಮೇಲೆ ಆರು ಎಮ್ ಬಿ ಕ್ಯಾಶ್ ಇದೆ ನಿಮಗೆ ಆಮೇಲೆ ಇದರಲ್ಲಿ ಆನ್ ಬೋರ್ಡ್ ಎರಡು ಜಿ ಬಿ ಗ್ರಾಫಿಕ್ ಕಾರ್ಡು ಇದೆ ಆಮೇಲೆ ಮಾತಾಡೋಣ ಇದರಲ್ಲಿ ನಾವು ಯೂಸ್ ಮಾಡಿರೋದು ಗ್ರಾಫಿಕ್ ಕಾರ್ಡ್ ನಾವು ಯೂಸ್ ಮಾಡಿದ್ದೀವಿ Nvidia G T six ten two G B D D R three sixty four bit graphic card forty eight CUDA core ಇದೆ ಕ್ಲಾಕ್ ಸ್ಪೀಡ್ ಇದೆ eight hundred to thousand megahertz ಇದರಲ್ಲಿ ನೀವು ಮೂರು ಮಾನಿಟರ್ಸು ಕನೆಕ್ಟ್ ಮಾಡ್ಬೋದು ಟ್ರೇಡಿಂಗ್ ಮಾಡಬೇಕಂದ್ರೆ ಮೂರು ಮಾನಿಟರ್ಸ್ ಕನೆಕ್ಟ್ ಮಾಡ್ಬೋದು four K eight K video ನೀವು ನೋಡ್ಬೋದು ರೆಂಡರ್ ಮಾಡ್ಬೋದು ನಾರ್ಮಲ್ ಗೇಮಿಂಗ್ ಆಡ್ಬೋದು ಆಮೇಲೆ ಮಾತಾಡೋಣ ನಾವು ಯೂಸ್ ಮಾಡಿರೋದು ಮದರ್ ಬೋರ್ಡು ನಾವು ಇದ್ರಲ್ಲಿ ಮದರ್ ಬೋರ್ಡ್ ಯೂಸ್ ಮಾಡಿದ್ದೀವಿ ಇಂಟೆಲ್ ಚಿಪ್ಸೆಟು ಬ್ರ್ಯಾಂಡ್ ಫಾಕ್ಸಿನ್ ಹೆಚ್ ಸಿಕ್ಸ್ಟಿ ಒನ್ನು ಈ ಮದರ್ ಬೋರ್ಡ್ ನಿಮಗೆ thirty two G B D D R three RAM support ಆಗುತ್ತೆ ನಾಲ್ಕು ಯು ಎಸ್ ಬಿ ಪೋರ್ಟ್ ಇದೆ ಒಂದು N V M E slot ಇದೆ ಒಂದು ಗ್ರಾಫಿಕ್ ಕಾರ್ಡ್ ಸ್ಲಾಟ್ ಇದೆ ಆಮೇಲೆ i three i five i seven full C P U ನಿಮಗೆ ಸಪೋರ್ಟ್ ಆಗುತ್ತೆ ಆಮೇಲೆ ಮಾತಾಡೋಣ ನಾವು ಇದರಲ್ಲಿ ಯೂಸ್ ಮಾಡಿರೋದು S S D S S D two fifty six G B SATA S S D ಇದೆ five hundred M B P S read speed ಇದೆ ಅದರಲ್ಲೂ ನಾವು ಹಾರ್ಡ್ ಡಿಸ್ಕ್ ಯಾಕೆ ಯೂಸ್ ಮಾಡಿಲ್ಲ ಅಂದರೆ ಹಾರ್ಡ್ ಡಿಸ್ಕಲ್ಲಿ ನಿಮಗೆ twenty four M B P S speed ಸಿಗುತ್ತೆ it's better to go with S S D ಅಂದರೆ ನಾವು ಎಸ್ ಎಸ್ ಡಿನ ಯೂಸ್ ಮಾಡಿದ್ದೀವಿ ಪರ್ಫಾರ್ಮೆನ್ಸು ಬೆಟರ್ ಇದೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ನಿಮಗೆ ಯಾವುದಾದ್ರು ಎಸ್ ಎಸ್ ಡಿ ತಗೊಳ್ಳಿ ನೀವು ಸಾಟಾ ಎನ್ ವಿ ಎಮ್ ಇ ನಾವು ಇದ್ರಲ್ಲಿ ಸಾಟಾ ಯೂಸ್ ಮಾಡಿದ್ದೀವಿ ಕಸ್ಟಮರ್ ರಿಕ್ವೈರ್ಮೆಂಟ್ ಸಾಟಾ ಅದಕ್ಕೆ ನಾವು ಸಾಟಾ ಯೂಸ್ ಮಾಡಿದ್ದೀವಿ ನೀವು ಬೇಕಂದರೆ N V M S S ಡಿನೂ use ಮಾಡ್ಬೋದು ಆಮೇಲೆ ಮಾತಾಡೋಣ ನಾವು ಇದರಲ್ಲಿ ಯೂಸ್ ಮಾಡಿರೋದು ರ್ಯಾಮು ನಾವು ಇದರಲ್ಲಿ Samsung pull out original RAM use ಮಾಡಿದ್ದೀವಿ ಮೂರು ವರ್ಷ ವಾರಂಟಿ ಇದೆ ಏನಾದರೂ ಪ್ರಾಬ್ಲಮ್ ಬಂದರೆ hand to hand replacement. Thousand six hundred megahertz RAM speed ಇದೆ. Customer requi according to customer requirement ನಾವು ಇದ್ರಲ್ಲಿ ಏಯ್ಟ್ ಜಿ ಬಿನ ಹಾಕಿದ್ದೀವಿ. ನೀವು ತರ್ಟಿ ಟು ಜಿ ಬಿ ತನಕ ರ್ಯಾಮ್ ಇದ್ರಲ್ಲಿ ಹಾಕ್ಬೋದು. ಆಮೇಲೆ ನಾವು ಇದರಲ್ಲಿ S M P S use ಮಾಡಿರೋದು four fifty watts power supply use ಮಾಡಿದ್ದೀವಿ. ಸಫಿಷಿಯಂಟ್ ಇದೆ ಪವರ್ ಕೊಡೋಕ್ಕೆ. ಇನ್ನೂ ಫ್ಯೂಚರಲ್ಲಿ ನೀವು four G B graphic card update ಮಾಡಿದ್ರೆ ಈ ಸಿ ಪಿ ಈ ಎಸ್ ಎಮ್ ಪಿ ಎಸ್ ನಿಮಗೆ ಪವರ್ ಕೊಡೋಕ್ಕೆ ಸಫಿಷಿಯಂಟ್ ಇರುತ್ತೆ. ಆಮೇಲೆ ಮಾತಾಡೋಣ, ನಾವು ಇದರಲ್ಲಿ ಯೂಸ್ ಮಾಡಿರೋದು ಕ್ಯಾಬಿನೆಟು. ಕ್ಯಾಬಿನೆಟ್ ಯೂಸ್ ಮಾಡಿದ್ದೀವಿ. ಈ ಕ್ಯಾಬಿನೆಟಲ್ಲಿ ಸ್ಪೆಕ್ಸ್ ಏನಂದರೆ ನಿಮಗೆ ಮುಂದೆ ಎರಡು ಯು ಎಸ್ ಬಿ ಪೋರ್ಟ್ ಇರುತ್ತೆ, ಆಡಿಯೋ ಪೋರ್ಟ್ ಇರುತ್ತೆ, ಒಂದು ರೀಸ್ಟಾರ್ಟ್ ಬಟನು, ಒಂದು ಆನ್ ಆಫ್ ಬಟನು, ನಾಲ್ಕು ಹಾರ್ಡ್ ಡಿಸ್ಕು ನೀವು ಕನೆಕ್ಟ್ ಮಾಡ್ಬೋದು. ಹಿಂದೆ ಮುಂದೆ ಫೈಬರ್ ಇದೆ, ಹಿಂದೆ ಮೆಟಲ್ ಇದೆ. ಅಂದರೆ ಓವರ್ ಆಲ್ ಬೇಸಿಕ್ ಕ್ಯಾಬಿನೆಟಲ್ಲಿ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿದೆ. ಅದಕ್ಕೆ ಈ ಕ್ಯಾಬಿನೆಟ್ನ ನಾವು ಯೂಸ್ ಮಾಡಿದ್ದೀವಿ. Thank you, ಧನ್ಯವಾದ, ಜೈ ಕರ್ನಾಟಕ.